Audio Jungle.
ಉಪಲೋಕಾಯುಕ್ತ ಕೆಎನ್ ಫಣೀಂದ್ರ ಅವರು ಹಲವು ವರ್ಷ ತಿಂಗಳಿನಿಂದ ಸಾರ್ವಜನಿಕರ ಕೆಲಸ ಮಾಡದ ದೂರುಗಳಲ್ಲಿ ತಹಶೀಲ್ದಾರ್, ವಿಲೇಜ್ ಅಕೌಂಟೆಂಟ್ ಹಾಗೂ ಇತರೆ ಇಲಾಖೆಯ ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ ಉತ್ತರ ಕೊಡಲಾಗದೆ ತಡವರಿಸಿದಾಗ ಸುಳ್ಳನ್ನು ಮತ್ತೆ ಮತ್ತೆ ಹೇಳಬೇಡಿ ಎಂದು ಅವರ ಕೋಪಕ್ಕೆ ಗುರಿಯಾಗಿ ಸೂಚಿಸಿದ ಪ್ರಸಂಗ ನಡೆಯಿತು.
ನಗರದ ಜಿಲ್ಲಾ ಪಂಚಾಯತ್ ಹೊಯ್ಸಳ ಸಭಾಂಗಣದಲ್ಲಿ ಕುಂದುಕೊರತೆಗಳ ದೂರುಗಳ ವಿಚಾರಣೆ ಹಾಗೂ ಪ್ರಕರಣಗಳ ವಿಲೇವಾರಿ ವಿಚಾರವಾಗಿ ಶುಕ್ರವಾರ ನಡೆದ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಹಾಗೂ ದೂರುದಾರರೊಂದಿಗೆ ಮತ್ತು ಎದುರುದಾರರುಗಳ ಸಭೆಯಲ್ಲಿ ಉಪಲೋಕಾಯುಕ್ತರು ಚನ್ನರಾಯಪಟ್ಟಣದ ಕಬ್ಬಾಳು ಗ್ರಾಮದ ಸಣ್ಣಪ್ಪ ಎಂಬುವರು ಖಾತೆ ಪಹಣಿ ಪೋಡಿ ಮಾಡಲು ತಾಲೂಕು ಕಚೇರಿಗೆ ಅರ್ಜಿ ಸಲ್ಲಿಸಿದ್ದರು. ತಹಶೀಲ್ದಾರ್ ಸೇರಿದಂತೆ ಇತರೆ ಅಧಿಕಾರಿಗಳು ವಿಳಂಬ ಮಾಡಿರುವ ಬಗ್ಗೆ ಲೋಕಾಯುಕ್ತರ ಗಮನಕ್ಕೆ ತಂದರು. ಈ ವೇಳೆ ಹಾಜರಿದ್ದ ತಹಶೀಲ್ದಾರ್ ನವೀನ್ ಕುಮಾರ್ ಅವರು ಸಣ್ಣಪ್ಪ ಅವರ ಅರ್ಜಿಗೆ ಹಿಂಬರಹ ಬರೆಯದೆ ಸಹಿ ಹಾಕದೆ ಸೂಕ್ತ ಉತ್ತರ ನೀಡಲು ವಿಳಂಬ ಮಾಡಿರುವ ಬಗ್ಗೆ ಲೋಕಾಯುಕ್ತರು ಅಸಮಾಧಾನ ವ್ಯಕ್ತಪಡಿಸಿ ತರಾಟೆಗೆ ತೆಗೆದುಕೊಂಡರು. ನಿಮಗೆ ತಹಶೀಲ್ದಾರ್ ಕೆಲಸ ಕೊಟ್ಟವರು ಯಾರು? ಸರಿಯಾಗಿ ಕೆಲಸ ಮಾಡಲು ಬರುವುದಿಲ್ಲವೇ? ಅನುಭವ ಇಲ್ಲದೆ ಈ ರೀತಿ ಎಲ್ಲರನ್ನೂ ಕಚೇರಿಗೆ ಅಲಿಸುವುದು ಏಕೆ? ಸುಳ್ಳಿಗೆ ಮತ್ತೊಂದು ಸುಳ್ಳು ಹೇಳಬಾರದು ಎಂದು ಪ್ರಶ್ನಿಸಿದ ಅವರು, ಮುಂದಿನ ಒಂದು ತಿಂಗಳಲ್ಲಿ ಪ್ರಕರಣ ಇತ್ಯರ್ಥಪಡಿಸಿ ಯಾವ ಸೀಮೆಯವರು ನೀವು ಈ ಸಂಬಂಧ ಮೇಲ್ಮನವಿಗೆ ಸಲ್ಲಿಸಿ ಎಂದು ಈ ಪ್ರಕರಣಕ್ಕೆ ಅಂತ್ಯವಾಡಿದರು. ಇದೇ ತಾಲೂಕಿನ ದಂಡಿಗನಹಳ್ಳಿಯ ರಂಗಮ್ಮ ಅವರು ತಾವು ಗೇಣಿ ನೀಡಿದ ಜಮೀನನ್ನು ಬೇರೆಯವರಿಗೆ ಖಾತೆ ಮಾಡಿಕೊಡಲಾಗಿದೆ ಎಂದು ಅರ್ಜಿ ಸಲ್ಲಿಸಿದ್ದರು. ಈ ವೇಳೆ ದಾಖಲೆ ಪರಿಶೀಲನೆ ನಡೆಸಿದ ಲೋಕಾಯುಕ್ತರು ಗೇಣಿ ನೀಡಿದ ನಂತರ ಅಗತ್ಯ ದಾಖಲೆಗಳನ್ನು ಒದಗಿಸಿಲ್ಲ ಹಾಗೂ ಅನುಭವದಲ್ಲಿ ಇರುವವರಿಗೆ ಕಾನೂನಿನಡಿ ಜಮೀನಿನ ಹಕ್ಕುದಾರರಾಗಿರುತ್ತಾರೆ. ಆದ್ದರಿಂದ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿ ನಿಮ್ಮ ಭೂಮಿಯ ಹಕ್ಕನ್ನು ಸಾಬೀತುಪಡಿಸುವಂತೆ ತಾಕೀತು ಮಾಡಿದರು. ಸ್ಥಳ ಪರಿಶೀಲನೆ ನಡೆಸದೆ ಖಾತೆ ಮಾಡಿಕೊಟ್ಟಿದ್ದು ಏಕೆ ಎಂದು ತಹಶೀಲ್ದಾರ್ ಹಾಗೂ ಇತರೆ ಅಧಿಕಾರಿಗಳನ್ನು ಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡರು. ಹೊಳೆನರಸೀಪುರದ ಹೊನ್ನೇನಹಳ್ಳಿಯ ರೈತರೋರ್ವರು ತಮ್ಮ ಜಮೀನಿನಲ್ಲಿ ಐವತ್ತೆಂಟು ಗಂಧದ ಮರಗಳನ್ನು ಬೆಳೆಸಿದ್ದು, ಇದರಲ್ಲಿ ಐವತ್ನಾಲ್ಕು ಮರಗಳನ್ನು ಕಡಿದು ಏಳ್ನೂರ ಹತ್ತೊಂಬತ್ತು ಕೆಜಿ ಗಂಧದ ತುಂಡುಗಳನ್ನು ಅರಣ್ಯ ಇಲಾಖೆಗೆ ಒಪ್ಪಿಸಲಾಗಿತ್ತು. ಆದರೆ ಕೇವಲ ಆರುನೂರ ಒಂಬತ್ತು ಕೆಜಿ ಗಂಧದ ತುಂಡುಗಳು ಇದೆ ಎಂದು ವರದಿ ದಾಖಲಿಸಿದ್ದಾರೆ. ಅಲ್ಲದೆ ಮರ ಕಡಿದವರ ಸಂಬಂಧ ನನ್ನ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ ಎಂದು ಲೋಕಾಯುಕ್ತರಿಗೆ ಅರ್ಜಿ ಸಲ್ಲಿಸಿದರು. ಇದನ್ನು ಪರಿಶೀಲಿಸಿದ ಉಪಲೋಕಾಯುಕ್ತರು ಎಫ್ಐಆರ್ ವಜಾ ಮಾಡಲು ನನಗೆ ಅಧಿಕಾರವಿಲ್ಲ, ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನಿಸಿ ವಜಾ ಮಾಡಿಕೊಳ್ಳಬೇಕಿದೆ. ಆದ್ದರಿಂದ ಉಪಲೋಕಾಯುಕ್ತ ಪೊಲೀಸರಿಂದ ಸ್ಥಳ ಪರಿಶೀಲನೆ ನಡೆಸಿ ತನಿಖೆಯ ನಂತರ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಹೇಮಾವತಿ ಪುನರ್ ಯೋಜನೆ ಅಡಿ ಜಮೀನು ಮಂಜೂರಾಗಿದ್ದರೂ ಖಾತೆ ಮಾಡಿಲ್ಲ, ಖಾತೆ ಬದಲಾವಣೆಯಲ್ಲಿ ಹೆಸರು ಅದಲು ಬದಲಾಗಿದ್ದರೂ ಸರಿ ಮಾಡಿಲ್ಲ ಎಂದು ಕೆಲವರು ಮೇಲ್ಮನವಿಯನ್ನು ಪ್ರಾಧಿಕಾರಕ್ಕೆ ದೂರು ಸಲ್ಲಿಸಿ ಎಂದು ಉಪ ಆಯುಕ್ತರು ಸೂಚಿಸಿದರು. ಹಿಂದಿನ ಸಾಲಿನ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿದ್ದ ಪಾಂಡು ಅವರು ಮೋಸ ಮಾಡಿರುವುದು ಎನ್ನುವ ದೂರು ರದ್ದುಪಡಿಸಿ ನೋಂದಣಿ ಮಾಡಿಕೊಟ್ಟಿರುವ ಬಗ್ಗೆ ಉಪನಿರ್ದೇಶಕರ ಮೇಲೆ ತನಿಖೆ ನಡೆಸಿ ಕ್ರಮ ತೆಗೆದುಕೊಳ್ಳಲು ವ್ಯಕ್ತಿಯೋರ್ವ ಕೋರಿದರು. ವ್ಯಕ್ತಿಯ ದಾನಪತ್ರ ಮತ್ತು ನೋಂದಣಿ ಆಗಿರುವುದನ್ನು ಒಪ್ಪಿಕೊಂಡಿದ್ದು, ಏನಾದರೂ ಇದು ಸುಳ್ಳು ಎಂಬುದು ಆದರೆ ಉಪನಿರ್ದೇಶಕರ ಮೇಲೆ ಕ್ರಮ ತೆಗೆದುಕೊಳ್ಳಬಹುದು. ಆದರೆ ನೋಂದಣಿ ಆಗಿರುವುದು ತಿಳಿಯದಿರುವುದರಿಂದ ಪ್ರಕರಣ ಮುಕ್ತಾಯಗೊಳಿಸಲಾಗಿದೆ ಎಂದರು. ದೂರು ಕಾರ್ಯಕ್ರಮದಲ್ಲಿ ಬಹುತೇಕ ಪ್ರಕರಣಗಳನ್ನು ಮುಕ್ತಾಯಗೊಳಿಸಿದರು. ಕೆಲವೊಂದು ಕೇಸನ್ನು ಇತರ ಇಲಾಖೆ ಅಧಿಕಾರಿಗಳ ಪರಿಶೀಲನೆಗೆ ಹಾಗೂ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಲು ದೂರು ದಾಖಲಿಸಲು ಸೂಚನೆ ನೀಡಿದರು.
ಆ ರಿಜಿಸ್ಟರ್ ಆಗಿರ್ತಕ್ಕಂಥ ದಾಖಲಾತಿಗಳನ್ನು ಸರಿಪಡಿಸಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ಅದನ್ನು ನ್ಯಾಯಾಲಯದಲ್ಲಿ ಅನ್ನುವಂಥ.
ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಉತ್ತರ ಏನಪ್ಪ?
ಸರ್, ಒಂದೂವರೆ ವರ್ಷ ಆಯ್ತು ಸರ್. ಒಂದೂವರೆ ವರ್ಷ ಆಯಿತು ಖಾತೆ ಮಾಡಿಕೊಡಿ ಅಂತ.
ಆಯ್ತು, ಅದಕ್ಕೆ ಕೇಳೋಣ, ಏನು ಹೇಳ್ತಾರೆ ಕೇಳೋಣ.
ಮಹಜರ್ ಮಾಡಿ ಮಾಡಿಸಿದ್ವಿ ಫೀಲ್ಡಲ್ಲಿ ಹೋಗ್ಬಿಟ್ಟು. ಇವರು ಅನುಭವದಲ್ಲಿ ಇರಲಿಲ್ಲ ಅಂತೇಳಿ ಗ್ರಾಮಸ್ಥರೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ, ಸೈನ್ ಮಾಡಿಕೊಟ್ಟಿದ್ದಾರೆ. ಮಹಜರ್ ಮಾಡಿದಾಗ ಅವ್ರ ಅನುಭವದಲ್ಲಿ ಇರಲಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿದ್ವಿ ಸರ್.
ಯಾರ ಹೆಸರಲ್ಲಿತ್ತು ಮೊದಲು ಖಾತೆ?
ಖಾತೆ ಇವರೇ.
ಇನ್ನು ಮುಂದೆ ಹೀಗಾಗದಂತೆ ನೋಡಿಕೊಳ್ಳಲು ಹಾಜರಿದ್ದ ತಹಸೀಲ್ದಾರ್ ಅವರಿಗೆ ಎಚ್ಚರಿಕೆ ನೀಡಲಾಯಿತು. ದೂರುದಾರರಿಗೆ ನನ್ನ ಸಮಕ್ಷಮ ಸದರಿ ಹಿಂಬರಹ ಮತ್ತು ದಾಖಲಾತಿಗಳ ನಕಲುಗಳನ್ನು ಒದಗಿಸಲಾಯಿತು. ಸದರಿ ಆದೇಶದಿಂದ ಬಾಧಿತರಾಗಿದ್ದಲ್ಲಿ ದೂರುದಾರರು ಸದರಿ ಹಿಂಬರಹದ ಮೇಲೆ ಮತ್ತು ದಾಖಲಾತಿಗಳ ಮೇಲೆ ಮೇಲ್ಮನವಿ ಉಪವಿಭಾಗಾಧಿಕಾರಿಗಳಿಗೆ ಮೇಲ್ಮನವಿ ಸಲ್ಲಿಸುವ ಹಕ್ಕನ್ನು ಕಾಯ್ದಿರಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಯಿತು. ಅದರ ಮೇಲೆ ಎ ಸಿಗೆ ಹಾಕಿ. ಪತ್ರ ರದ್ದಾದರೆ ಆಸ್ತಿ ಯಾರಿಗೆ ಬರಬೇಕು?
ಬರ್ಕೊಟ್ಟ ವ್ಯಕ್ತಿ ಬರೀ.
ಬರ್ಕೊಟ್ಟವರ ವ್ಯಕ್ತಿ ಬರಬೇಕು. ಅಂದ್ರೆ ನೀವು ಯಾರು ಬರ್ಕೊಟ್ಟಿದ್ರು ಅವ್ರಿಗೆ.
ಹೌದು ಸರ್.
ಅವ್ರು ವಾಪಸ್ ಹೋಗಿದ್ಯಾ?
ಹೌದು ಸರ್,
ಹಾ?
ಹೌದು ಸರ್.
ಮತ್ತೆ ನೀವು ಕೋರ್ಟ್ಗೆ ಹೋಗಿ ಒಂದು ಡಿಕ್ಲರೇಷನ್ ತಗೊಂಡು
ಸರ್, ಕೋರ್ಟು ಆಡ್ತಾ ಇದೀವಿ ಸರ್. ಇವರು ಬಿ ಒ ಸಾಹೇಬರು ಮಾಡಿರೋ ಕೆಲಸಕ್ಕೆ ಸರ್ ಇಡೀ ಊರು ಸಫರ್ ಆಯ್ತಾ ಇದೀವಿ.
ಅಲ್ಲ, ಊರು ಸಫರ್ ಆದ್ರೂ ಕೂಡ ಸರಿನಾ ತಪ್ಪ ಅಂತನ್ನೋದನ್ನ ನಾನು ಪರಿಶೀಲನೆ ಮಾಡೋಕ್ಕಾಗಲ್ಲ.
ಸರ್, ಈಗ
ರದ್ದು ಮಾಡಿ ಒಂದು ಕೆಲಸ, ರದ್ದು ಮಾಡಿರೋದು ಸರಿನಾ ತಪ್ಪ ಅಂತಂದು ಪರಿಶೀಲನೆ ಮಾಡೋದಕ್ಕೆ ಲೋಕಾಯುಕ್ತ ರದ್ದತಿ ಪತ್ರ ಇದ್ರೆ
ಜಿಲ್ಲಾಧಿಕಾರಿಗಳೇ, ದಯಮಾಡಿ ನಾವಿಲ್ಲಿ
ಹೇಳಿದ ಮೇಲೆ ಆಮೇಲೆ ನೀವು ಮಾತಾಡಿ. ನೀವು ಹೇಳಿ.
ಹೇಳಿ ಸರ್.
ಅರ್ಥ ಆಯ್ತಲ್ವಾ? ಅದಕ್ಕೆ
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ, ಕರ್ನಾಟಕ ಲೋಕಾಯುಕ್ತರ ವಿಚಾರಣೆಗಳ ಅಪರ ನಿಬಂಧಕರಾದ ಪೃಥ್ವಿರಾಜ್ ವರ್ಣಿಕರ್, ಕರ್ನಾಟಕ ಲೋಕಾಯುಕ್ತ ಕಾನೂನು ಅಭಿಪ್ರಾಯ ಎರಡು ಸಹಾಯಕ ನಿಬಂಧಕರು ಹಾಗೂ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರಾದ ಬಿ ಶುಭವೀರ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಬಿಕೆ ದಾಕ್ಷಾಯಿಣಿ, ಸಿವಿಲ್ ನ್ಯಾಯಾಧೀಶರು ಹಾಗೂ ಉಪಲೋಕಾಯುಕ್ತರ ಆಪ್ತ ಕಾರ್ಯದರ್ಶಿ ಕಿರಣ್ ಪಿಎಂ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಕರ್ನಾಟಕ ಲೋಕಾಯುಕ್ತ ಹಾಸನ ವಿಭಾಗದ ಪೊಲೀಸ್ ಅಧೀಕ್ಷಕರಾದ ಪಿವಿ ಸ್ನೇಹ, ಸಿಕೆ ಹರೀಶ್ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.